ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಹದಿನಾಲ್ಕನೇ ವರ್ಷ ಶಾಲಾ ವಾರ್ಷಿಕೋತ್ಸವ ಸಂದರ್ಭದಲ್ಲಿ ನಡೆದಿರ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಈ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಹಿರಿಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಹಂಪಯ್ಯ ನಾಯಕರವರೇ ಹಾಗೂ ಈ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಅಕ್ಬರ್ ಸಾಬ್ರವರೇ ಮತ್ತು ಈ ಶಾಲೆಯ ಈ ಸಂಸ್ಥೆಯ ಉತ್ತಮ ರೀತಿಯಲ್ಲಿ ನಡೀಲಿಕ್ಕೆ ಅತ್ಯಂತ ಯಶಸ್ವಿಯಾಗಿ ನಡೆಸ್ಕೊಂಡು ಬಂದಿರತಕ್ಕಂಥ ಈ ಭಾಗದ ನಮ್ಮ ಪಟ್ಟಣದ ಪುರಸಭಾ ಸದಸ್ಯರು ಆತ್ಮೀಯರಾಗಿರ್ತಕ್ಕಂಥ ಉಮ್ರಿಯವರೇ, ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಶ್ರೀಮಾನ್ ಅಮರೇಶಪ್ಪನವರೇ ಹಾಗೂ ಕಾಳಿದ ಗುರು ಅವರೇ, ರುದ್ರಪ್ಪ ಅಂಗಡಿಯವರೇ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲ ಪಾಲಕರೇ, ಗಣ್ಯರೇ, ಪ್ರೀತಿಯ ಮಕ್ಕಳೇ ಹಾಗೂ ಶಿಕ್ಷಕ ವೃಂದದವರೇ ಹಾಗೂ ಮಾಧ್ಯಮದ ಸ್ನೇಹಿತರೆ, ಈಗಾಗಲೇ ಶ್ರೀಮಾನ್ ಉಮ್ರಿಯವರು ಹೇಳಿದಂತೆ ಈ ಸಂಸ್ಥೆ ಕಳೆದ ಹದಿನಾಲ್ಕು ವರ್ಷ ಹಿಂದೆ ಅವರು ಪ್ರಾರಂಭಿಸಿ ಅಂದಿನ ದಿನ ಸಹಿತ ನಮ್ಮನ್ನು ಬರಮಾಡಿಕೊಂಡು ಈ ಉದ್ಘಾಟನಾ ಕಾರ್ಯಕ್ರಮ ಮಾಡಿದರು. ಹದಿನಾಲ್ಕು ವರ್ಷದಲ್ಲಿ ಈ ಭಾಗದಲ್ಲಿರ್ತಕ್ಕಂಥ ಮಕ್ಕಳಿಗೆ ಶೈಕ್ಷಣಿಕವಾಗಿ ಅನುಕೂಲಕರವಾದಂಥ ಅನೇಕ ಪ್ರಯತ್ನಗಳ ಮುಖಾಂತರ ಶಾಲೆಯಲ್ಲಿ ಇವತ್ತು ಮುನ್ನೂರ ಎಪ್ಪತ್ತೈದು ಮಕ್ಕಳು ವಿದ್ಯಾಭ್ಯಾಸವನ್ನು ಮಾಡ್ತಾಯಿದ್ದಾರೆ. ಅದೇ ರೀತಿಯಾಗಿ ಶಿಕ್ಷಕ ವೃಂದದವರು ಸಹಿತ ಉತ್ತಮ ರೀತಿಯಲ್ಲಿ ಅವರ ಪ್ರಾಮಾಣಿಕ ಪ್ರಯತ್ನದ ಮುಖಾಂತರ ಮಕ್ಕಳಿಗೆ ದಾರಿದೀಪ ಆಗಿ ಅವರು ಕೆಲಸ ಮಾಡ್ತಾಯಿದ್ದಾರೆ. ಸೊ ಆ ದಿಶೆಯಲ್ಲಿ ಈ ಸಂಸ್ಥೆ ಈಗಾಗಲೇ ಶೈಕ್ಷಣಿಕ ಜೊತೆಯಲ್ಲಿ ಅನೇಕ ಇತರ ಕಾರ್ಯಕ್ರಮಗಳನ್ನು ಸಹಿತ ಹಮ್ಮಿಕೊಂಡು ಬಡ್ಡಿ ರಹಿತವಾಗಿ ಬಡವರಿಗೆ ಸಾಲ ಕೊಡ್ತಕ್ಕಂಥದ್ದು ಬ್ಯಾಂಕಿನ ಮುಖಾಂತರ ಮತ್ತು ಸಮಾಜದಲ್ಲಿ ತೊಂದರೆ ಆದಾಗ ಅದು ಕೊರೋನಾ ಇರ್ಬೋದು ಮತ್ತು ಬೇರೆ ಬೇರೆ ಸಂದರ್ಭಗಳಲ್ಲಿ ಒಟ್ಟಾರೆ ಸಮಾಜಕ್ಕೆ ಅನುಕೂಲವಾಗುವಂಥ ಕಾರ್ಯಕ್ರಮಗಳನ್ನು ಸಹಿತ ಈ ಸಂಸ್ಥೆದವರು ಹಮ್ಮಿಕೊಂಡಿದ್ದಾರೆ. ಅವ್ರು ಹೇಳಬೇಕಾದ್ರೆ ಅವರ ಪ್ರಾಮಾಣಿಕತೆ ಮತ್ತು ಸಮಾಜ ಸೇವಾ ಯಾವ ದಿಶೆಯಲ್ಲಿ ಅವರು ಮಾಡ್ತಾ ಇದ್ದಾರೆ ಅಂತೇಳಿ ನಾವು ಅರ್ಥ ಮಾಡ್ಕೊಳ್ಬೇಕು. ಹದಿನಾಲ್ಕು ವರ್ಷಗಳಿಂದ ಸತತವಾಗಿ ಈ ಮಕ್ಕಳಿಗೆ ಅನೇಕ ನೂರಾರು ಸಂಖ್ಯೆಯಲ್ಲಿ ಮಕ್ಕಳು ಪ್ರತಿ ವರ್ಷ ಅವರು ಪಾಸಾಗಿ ಮುಂದಕ್ಕೆ ಹೋಗಿ ಒಂಬತ್ತನೇ ಕ್ಲಾಸ್, ಹತ್ತನೇ ಕ್ಲಾಸ್, ಹೈಸ್ಕೂಲ್ಗೆ ಹೋಗಿರ್ತಕ್ಕಂಥವ್ರು. ಮತ್ತು ಈ ಶಾಲೆಯಲ್ಲಿ ಇವತ್ತು ಶಿಸ್ತುಬದ್ಧವಾಗಿ ಉಮ್ಮರಿಯವ್ರನ್ನ ನೋಡಿದರೆ ಗೊತ್ತಾಗ್ತದೆ ನಮಗೆ, ಅವ್ರು ಮಾತನಾಡುವಂಥದ್ದು ಕಡ ಖಂಡಿತವಾಗಿ ಮಾತಾಡ್ತಾರೆ, ಏನೇ ವಿಷಯ ಇದ್ದರೂ ಎದುರುಗಡೆ ಮಾತಾಡ್ತಾರೆ. ಹಾಗಾಗಿ ಅವರು ಅವ್ರ ಸಹ ಅವ್ರ ಜೊತೆಲಿರ್ತಕ್ಕಂಥ ಸಹ ಸದಸ್ಯರು ಸಹಿತ ಅವ್ರ ಶಿಕ್ಷಕರು ಸಹಿತ ಒಟ್ಟಾರೆ ಸೇರಿ ಮಕ್ಕಳಿಗೆ ಶಿಸ್ತುಬದ್ಧವಾದಂಥ ಒಂದು ಶಿಕ್ಷಣ ಕೊಡೋದ್ರ ಜೊತೆಯಲ್ಲಿ ಸಮಾಜದಲ್ಲಿ ಉತ್ತಮ ಬೆಳವಣಿಗೆ ಆಗಲಿಕ್ಕೆ ಅವರು ಪ್ರಯತ್ನ ಮಾಡ್ತಾಯಿದ್ದಾರೆ. ಆ ದಿಶೆಯಲ್ಲಿ ಬರುವಂಥ ದಿನಗಳಲ್ಲಿ ಈ ಸಂಸ್ಥೆ ಇನ್ನೂ ಶಿಕ್ಷಣ ಕ್ಷೇತ್ರ ಕ್ಷೇತ್ರದಲ್ಲಿ ಈ ಭಾಗದ ಮಕ್ಕಳಿಗೆ ಅನುಕೂಲಕರವಾದಂಥ ಒಂದು ವಾತಾವರಣಕ್ಕೆ ಪ್ರೋತ್ಸಾಹ ನೀಡಬೇಕು. ಅದೇ ರೀತಿಯಾದ ಸಮಾಜದಲ್ಲಿರ್ತಕ್ಕಂಥ ತೊಂದರೆಗಳು ನಿವಾರಿಸಲಿಕ್ಕೆ ಈ ಸಮಾಜ ಸಂಸ್ಥೆ ಮುಖಾಂತರ ನಡಿಬೇಕಾಗಿರ್ತಕ್ಕಂಥ ಅನೇಕ ಕಾರ್ಯಕ್ರಮಗಳು ಸಹಿತ ಮುಂದುವರಿಸಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸಿ, ಅತ್ಯಂತ ಉತ್ತಮವಾದಂಥ ಈ ಕಾರ್ಯಕ್ರಮದಲ್ಲಿ ಅವ್ರು ಬೆಳಗ್ಗೆ ಏಳುವರೆಗೆ ರಾಯಚೂರಿಗೆ ಬಂದು ಬ ಹೇಳಿದರು. ನಾನು ಬಂದಿದ್ದೆ ರಾತ್ರಿ ಹನ್ನೊಂದು ಗಂಟೆಗೆ ಬೆಂಗಳೂರಿಂದ. ಇವತ್ತು ಮತ್ತೆ ರಾತ್ರಿ ಬಿಟ್ಟು ಮುಂಜಾನೆ ಹೈದರಾಬಾದ್ಗೆ ಹೋಗಿ ಡೆಲ್ಲಿಗೆ ಹೋಗ್ಬೇಕಾಗಿದ್ರಲ್ಲ ಮೀಟಿಂಗ್ಗೆ, ಆದರೂ ಸಹಿತ ಬರಬೇಕಂತ ಅವ್ರು ಹೇಳಿದ್ದಾರೆ. ಹಾಗಾಗಿ ಶಾಸಕರು ನಾವು ಇವತ್ತು ಸಿಂಧನೂರು, ತಿರುವಾಳ ಮತ್ತು ಬೇರೆ ಬೇರೆ ಲಗ್ನ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಇವತ್ತು ನಮ್ಮ ಜುಮ್ಮಲ್ದೊಡ್ಡಿಯಲ್ಲಿ ಕುಡಿಯೋಕೆ ನೀರಿನ ಭಾಳ ತೊಂದರೆ ಆಗಿದೆ. ಹೋಗಿ ಈಗೆಲ್ಲ ನಾವು ಅಧ್ಯಕ್ಷರು ಸದಸ್ಯರೆಲ್ಲ ಹೋಗಿ ಆ ಕೆರೆಗೆ ಸಹಿತ ಭೇಟಿ ಕೊಟ್ಟು ಅದು ಯಾವ ರೀತಿಯಾಗಿ ತಕ್ಷಣ ಸರಿಪಡಿಸಬೇಕು, ಕುಡಿಯೋ ನೀರಿಗೆ ತೊಂದರೆ ಆಗಲಾರಂತೆ ಮಾನ್ಯದಲ್ಲಿ ನೋಡ್ಕೊಳ್ಬೇಕು ಅಂತ ಮಾತನ್ನು ಹೇಳಿ ಬಂದಿದ್ದೀವಿ. ಇಷ್ಟಾದರೂ ಈ ಶಿಕ್ಷಣ ಕ್ಷೇತ್ರಕ್ಕೆ ಏನು ನಮ್ಮ ಉಮರಿಯವರು, ಅಕ್ಬರ್ ಸಾಬ್ರು ಮತ್ತು ಅವ್ರ ಸಹಚರರು ಏನು ಮಾಡ್ತಾ ಇದ್ದಾರೆ ಅದಕ್ಕೆ ಪ್ರೋತ್ಸಾಹ ಕೊಡಬೇಕೆಂಬ ಉದ್ದೇಶಕ್ಕಾಗಿ ನಾವು ಇಲ್ಲಿ ಬಂದು ತಮ್ಮ ಜೊತೆಯಲ್ಲಿ ಮಾತನಾಡಲಿಕ್ಕೆ ಬಂದಿದ್ದೀವಿ. ತಾವೆಲ್ಲ ತಮ್ಮ ಮಕ್ಕಳ ಏನು ಸಾಂಸ್ಕೃತಿಕ ಕಾರ್ಯಕ್ರಮ ನೋಡಲಿಕ್ಕೆ ತಾವು ಬಂದಿದ್ದೀರಿ. ಹಾಗಾಗಿ ಹೆಚ್ಚು ಸಮಯ ತೆಗೆದುಕೊಳ್ಳದೆ ಮಕ್ಕಳ ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಉದ್ದೇಶದಿಂದ ಈಗ ನಾನು ಒಂದೇ ಬಯಸ್ತಕ್ಕಂಥದ್ದು, ಬರುವಂಥ ದಿನಗಳಲ್ಲಿ ಇಂಥ ಶಿಕ್ಷಣ ಸಂಸ್ಥೆಗೆ ಹೆಚ್ಚಿನ ಒಂದು ಪ್ರೋತ್ಸಾಹ ಸಿಗಬೇಕು, ಈ ಭಾಗದಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವಕಾಶಗಳು ಸಿಗಬೇಕು. ಅದೇ ರೀತಿಯಾಗಿ ಸಂಸ್ಥೆ ಸಮಾಜದಲ್ಲಿರ್ತಕ್ಕಂಥ ತೊಂದರೆಗೆ ಒಳಪಟ್ಟಿರ್ತಕ್ಕಂಥ ಶೋಷಿತ ವರ್ಗದವರಿಗೆ ಅನುಕೂಲವಾಗುವಂಥ ಕಾರ್ಯಕ್ರಮಗಳನ್ನ ಯಶಸ್ವಿ ಮಾಡಲಿ ಅಂತ ಹೇಳಿ ಹಾರೈಸಿ ಈ ಕಾರ್ಯಕ್ರಮದಲ್ಲಿ ಬಂದು ತಮ್ಮ ಉದ್ದೇಶ ಮಾತನಾಡಲಿಕ್ಕೆ ಅವಕಾಶ ಕಲ್ಪಿಸಿರ್ತಕ್ಕಂಥ ಶ್ರೀಮಾನ್ ಅಕ್ಬರ್ ಸಾಹೇಬ್ರಿಗೂ, ಉಮ್ರಿಯವರಿಗೂ ಮತ್ತು ಅವರ ಸಹಪಾಠಿಗಳಿಗೂ ಎಲ್ಲರಿಗೂ ವಂದಿಸಿ, ಅದೇ ರೀತಿಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ.